Om Prakash ಕೊಲೆ ಮಾಡೋದಕ್ಕೆ ಪಕ್ಕಾ ಪ್ರೀ ಪ್ಲಾನ್ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ತಾಯಿ ಮಗಳಿಂದಲೇ om prakash ಹತ್ಯೆಗೆ ಪ್ಲಾನ್ ರೂಪಿಸಲಾಗಿತ್ತು. ಪ್ಲಾನ್ ಮಾಡಿ om prakash ಅನ್ನ ಮನೆಗೆ ಕರೆ ತಂದಿದ್ರ ಪಲ್ಲವಿ. 5 ದಿನಗಳ ಹಿಂದೆ ಮನೆ ಬಿಟ್ಟು ಹೋಗಿದ್ಯಾಕೆ om prakash? ಈ ಬಗ್ಗೆ Guarantee News ನಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಪ್ರತಿದಿನ ಜಗಳಕ್ಕೆ ಬೇಸತ್ತು ಕೊಲೆ ಮಾಡಿದ್ರ ಪತ್ನಿ ಮತ್ತು ಮಗಳು ಅನ್ನುವಂತಹ ಪ್ರಶ್ನೆ. ಕೊನೆಗೆ ಜಗಳ ಮಾಡಿ ಮನೆ ಬಿಟ್ಟು ಹೋಗಿದ್ರಂತೆ om prakash ಕಳೆದ 5 ದಿನಗಳ ಹಿಂದೆ. ಜಗಳದ ವೇಳೆಯಲ್ಲಿ ನಿನ್ನೆ ಕೊಲೆ ಮಾಡ್ತೀನಿ ಅಂತ ಪಲ್ಲವಿ ಹೇಳಿದ್ರಂತೆ. ಮನೆ ಬಿಟ್ಟು ಸಹೋದರಿ ಮನೆಗೆ ಹೋಗಿದ್ರಂತೆ om prakash ಅವರು. ಮಗಳು ಕೃತಿ ಹೋಗಿ om prakash ರನ್ನ ಕರೆ ತಂದಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಪಪ್ಪ ಮನೆಗ್ ಬಾ ಅಂತ ಹೇಳಿ ಕೃತಿ ಬಂದಿದ್ರಂತೆ ಕರ್ತ್ಕೊಂಡು ಹೋಗೋದಕ್ಕೆ. 2 ದಿನಗಳ ಹಿಂದೆಯಷ್ಟೇ ಮನೆಗೆ ಕರ್ತ್ಕೊಂಡು ಹೋಗಿದ್ದಾರೆ ಕೃತಿ ಅವರು. ನಿನ್ನೆ ಮತ್ತೆ ಜಗಳ ವಿಕೋಪಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯ ಆಗಿದೆ. ಮಗ ಕಾರ್ತಿಕೇಶ್ ದೂರಿನ ಆಧಾರದ ಮೇಲೆ ತನಿಖೆಯನ್ನ ಕೂಡ ನಡೆಸಲಾಗುತ್ತೆ. ಪತ್ನಿ ಪಲ್ಲವಿ, ಮಗಳು ಕೃತಿ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ ಪೊಲೀಸರು. om prakash ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಪ್ರೀ ಪ್ಲಾನ್ ಅನ್ನೋದು ಗೊತ್ತಾಗ್ತಾ ಇದೆ. ಕಳೆದ 5 ದಿನಗಳಿಂದಲೂ ಕೂಡ ಅವರು ಮನೆಯಲ್ಲಿ ಇರ್ಲಿಲ್ಲ, ಅವರ ತಂಗಿ ಮನೆಯಲ್ಲಿ ವಾಸವಾಗಿದ್ರು ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಜಗಳ ಆಡಿ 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 ಅವ್ರಿಗೂ ಕೂಡ ಬೇಸರ ಆಗಿದೆ, ನೆಮ್ಮದಿ ಇಲ್ಲ. ಈ ವಯಸ್ಸಿನಲ್ಲಿ ನೆಮ್ಮದಿಯನ್ನ ಹುಡುಕೊಂಡು ಅವರು ತಮ್ಮ ತಂಗಿಯ ಮನೆಗೆ ಹೋಗಿರ್ತಾರೆ. ಕಳೆದ 2 ದಿನಗಳ ಹಿಂದೆ ಅವರ ಮಗಳು ಕೃತಿ ಪಾಪ ಮನೆಗೆ ಬನ್ನಿ ಅಂತ ಹೇಳಿ ಪೂಸಿ ಹೊಡ್ಕೊಂಡು ಇಬ್ರು ಕೂಡ ಕರ್ಕೊಂಡು ಹೋಗಿದ್ದಾರೆ. ಪತಿಯನ್ನ ಕರ್ಕೊಂಡು ಹೋಗಿರುವಂತದ್ದು ಪಲ್ಲವಿಯವರು. ನಿನ್ನೆ ಬೆಳಗ್ಗೆಯಿಂದಲೂ ಕೂಡ ಜಗಳ ಆಗ್ತಾ ಇತ್ತು ಅನ್ನೋದು ಗೊತ್ತಾಗಿದೆ. ಬೆಳಗ್ಗೆಯಿಂದಲೂ ಕೂಡ ಜಗಳ ಆಡಿ ಆಡಿ ಆ ನಂತರ ಇದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಸಂಜೆ 4:30 ಸುಮಾರಿಗೆ ಕೊಲೆಯಾಗಿರುವಂತದ್ದು. ಇಲ್ಲಿವರೆಗೂ ಕೂಡ ಯಾರನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ. ಒಂದಷ್ಟು ತನಿಖೆ ಆಗಬೇಕಾಗಿದೆ. ತನಿಖೆ ಆದ ನಂತರ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸಾಂತ್ವನ ಕೇಂದ್ರದಲ್ಲಿದ್ದಾರೆ. ಅವರನ್ನ ಇವತ್ತು ವಶಕ್ಕೆ ಪಡೆದುಕೊಂಡು ತನಿಖೆಯನ್ನ ಕೂಡ ನಡೆಸಿ ಕೋರ್ಟ್ಗೆ ಕೂಡ ಹಾಜರುಪಡಿಸಲಿಕ್ಕಿದ್ದಾರೆ. ಈಗಾಗಲೇ ಮಗ ದೂರನ್ನ ಕೊಟ್ಟಿದ್ದಾರೆ. ತಾಯಿ ಮಗಳು ಸೇರ್ಕೊಂಡು ನಮ್ಮ ತಂದೆಯನ್ನ ಕೊಲೆ ಮಾಡಿದ್ದಾರೆ ಅನ್ನೋದು ದೂರಿನಲ್ಲಿ ಉಲ್ಲೇಖ ಮಾಡಲಾಗಿರುವಂತದ್ದು. ಇದರ ಜೊತೆ ಜೊತೆಗೆ 3 ಜನ ಇದ್ರು ಕೊಲೆ ಆದಂತಹ ಸಂದರ್ಭದಲ್ಲಿ ಅಂತ ಹೇಳಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. 3 ಜನ ಅಂತಂದ್ರೆ ಯಾರು ಅನ್ನುವಂತಹ ಪ್ರಶ್ನೆ. om prakash ಮತ್ತೆ ಅವರ ಪತ್ನಿ ಮಗಳು ಸೇರಿ 3 ಜನನ, ಅಥವಾ om prakash ಅವರನ್ನ ಬಿಟ್ಟು ಪತ್ನಿ ಮಗಳು ಇನ್ನೊಬ್ರು ಯಾರಾದ್ರೂ ಇದ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಕೊಲೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಯಾವ ವಿಚಾರಕ್ಕೆ ಕೊಲೆ ಆಯ್ತು, ಯಾಕಾಗಿ ಕೊಲೆ ಮಾಡಿದ್ರು, ಯಾವಾಗಿನಿಂದ ಇಬ್ಬರ ಮಧ್ಯೆ ವೈಮನಸ್ಸಿತ್ತು, ಈ ಸಂದರ್ಭದಲ್ಲಿ ನಿನ್ನೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಯಾರಾದ್ರೂ ಮನೆಗೆ ಬಂದಿದ್ರ, ಕೊಲೆಯಾದ ನಂತರ ಮನೆಯಿಂದ ಯಾರಾದ್ರೂ ಆಚೆ ಹೋದ್ರ? ಮತ್ತೆ ಸ್ಥಳಕ್ಕೆ ಈಗಾಗಲೇ FSL ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟು ಒಂದಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ. ಫಿಂಗರ್ ಪ್ರಿಂಟ್, ಫುಟ್ವೇರ್ ಎಲ್ಲವನ್ನ ಕೂಡ ತನಿಖಾ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲವೂ ಕೂಡ ಅನುಮಾನಗಳು, ಎಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿದಿರುವಂಥದ್ದು. ಇವತ್ತು ತನಿಖೆ ಮತ್ತಷ್ಟು ಚುರುಕುಗೊಳ್ಳುತ್ತೆ. ಯಾವ ವಿಚಾರಕ್ಕೆ ಕೊಲೆ ಆಯಿತು, ಏನೆಲ್ಲ ವೈಮನಸ್ಸಿತ್ತು, ಯಾವಾಗಿನಿಂದ ಇಬ್ಬರ ಮಧ್ಯೆ ಗಲಾಟೆ ಆಗ್ತಾ ಇತ್ತು, ಮಗನ ಪಾತ್ರ ಏನು ಇದರಲ್ಲಿ, ಮಗನ ಮೇಲೂ ಕೂಡ ಅನುಮಾನ ಬರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇರುತ್ತೆ. ಯಾಕೆಂದ್ರೆ ಮನೆಯಲ್ಲಿ ಮಗ ಕೂಡ ಇದ್ರು, ಬಟ್ ಈ ಕೊಲೆ ಆದಂತಹ ಸಂದರ್ಭದಲ್ಲಿ ಮಗ ಹೊರಗಡೆ ಹೋಗಿದ್ರು, ಮಗ ಸೊಸೆ ಹೊರಗಡೆ ಹೋಗಿದ್ರು ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಇನ್ನು ಪಲ್ಲವಿ ಮಗ ಮತ್ತೆ ಸೊಸೆಯ ವಿರುದ್ಧ ಅನುಮಾನವನ್ನ ಕೂಡ ವ್ಯಕ್ತಪಡಿಸಿದ್ರು. ಯಾವಾಗ್ಲೂ ಅವ್ರ ಮೇಲೆ ಪ್ರೀತಿ ಜಾಸ್ತಿ, ನಮ್ಮ ಮೇಲೆ ಪ್ರೀತಿ ಇರ್ಲಿಲ್ಲ ಅಂತ ಹೇಳಿ ಒಂದಷ್ಟು ಅಸಮಾಧಾನಗಳನ್ನ ಕೂಡ ವ್ಯಕ್ತಪಡಿಸಿದ್ರು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್, ಗ್ಯಾರಂಟಿ ನ್ಯೂಸ್ನ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ್ ಫೋನು ಸಂಪರ್ಕದಲ್ಲಿದ್ದಾರೆ. ರವಿನಾರಾಯಣ, ಈ ಕೊಲೆಯ ಹಿಂದಿನ ಕಾರಣ ಏನು ಅನ್ನೋದು ತನಿಖೆ ಆಗ್ಬೇಕಾಗಿರುವಂಥದ್ದು, ಇದರಲ್ಲಿ ಯಾರ ಕೈವಾಡ ಇದೆ ಅನ್ನೋದು ತನಿಖೆ ಆಗ್ಬೇಕಾಗಿರುವಂಥದ್ದು. ಸದ್ಯಕ್ಕೆ ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ, ಏನೆಲ್ಲ ಕ್ಲೂ ಸಿಕ್ಕಿದೆ ಅಂತ?
ವಿದ್ಯಾ, ನಿವೃತ್ತ ಡಿಜಿಪಿ om prakash ಅವರ ಕೊಲೆ ಪ್ರಕರಣ ಈಗಾಗಲೇ ಸಾಕಷ್ಟು ಸುತ್ತು ಮಾಡಿದೆ. ಅದೇ ರೀತಿ ಈಗ ನಿನ್ನೆ ಕಾರ್ತಿಕೇಶ್ ಏನು ಡಿಜಿಪಿ ಅವರ ಮಗ ಕಾರ್ತಿಕೇಶ್ ಇದ್ದಾನೆ, ಆತ ಕೊಟ್ಟಂತ ದೂರಿನ ಆಧಾರದ ಮೇಲೆ om prakash ಅವರ ಪತ್ನಿ ಪಲ್ಲವಿ ಮತ್ತೆ ಮಗಳು ಕೃತಿ ಇವರಿಬ್ಬರನ್ನು ಕೂಡ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು, ಹೇಳಿಕೆಯನ್ನ ಕೂಡ ದಾಖಲಿಸಿದ್ರು. ಇಲ್ಲಿ ಬಹಳ ಕೌಟುಂಬಿಕ ಕಲಹ ಮತ್ತೆ ಕಳೆದ 5-6 ವರ್ಷಗಳಿಂದ ಗಂಡ ಹೆಂಡತಿ ನಡುವೆ ನಡೀತಿದ್ದಂತ ಒಂದು ವೈಮನಸ್ಸು ಮತ್ತು ಜಗಳ ಇದೇ ಈ ಒಂದು ಕೊಲೆಗೆ ಪ್ರಮುಖ ಕಾರಣ ಅಂತ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈ 2017ರಲ್ಲಿ om prakash ಅವರು ಡಿಜಿ ಆಗಿ ನಿವೃತ್ತರಾದ ನಂತರ HSR layout ಮನೆಯಲ್ಲಿದ್ರು. ಅಲ್ಲಿಂದನೂ ಕೂಡ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇರಲಿಲ್ಲ. ಒಂದೊಂದು ಫ್ಲೋರ್ ನಲ್ಲಿ ಒಬ್ಬೊಬ್ರು ವಾಸ ಮಾಡ್ತಿದ್ರು ಅಂತೇಳಿ ಈಗ ಪೊಲೀಸರು ಮಾಹಿತಿ ಕಲೆ ಹಾಕಿದ್ರೆ, ಜೊತೆಗೆ ಕೆಲವು ಕೌಟುಂಬಿಕ ಕಲಹ ಮತ್ತು ಅವರಿಬ್ಬರಲ್ಲಿದ್ದಂತಹ ಕೆಲವು ವ್ಯತ್ಯಾಸಗಳು ಸಾಕಷ್ಟು ಜಗಳಗಳಿಗೆ ಈಡ್ ಮಾಡಿತ್ತು. ಎಷ್ಟೋ ಸರಿ HSR layout police station ನ ಸಿಬ್ಬಂದಿ ಕೂಡ ಹೋಗಿ ರಾಜಿ ಸಂಧಾನ ಕೂಡ ಮಾಡಿದ್ರು ಅಂತೇಳಿ ಈಗ ಬರ್ತಾ ಇದೆ. ಹಾಗಾಗಿ ಈ ಒಂದು ನಿನ್ನೆ ಅಷ್ಟೇ ಕೂಡ ಅಷ್ಟೇ ಈ ಒಂದು ಕೌಟುಂಬಿಕ ಕಲಹ ಮಿತಿ ಮೀರುತ್ತೆ. ಆ ಒಂದು ಸಂದರ್ಭದಲ್ಲಿ om prakash ಅವರನ್ನ ಕೈಕಾಲು ಕಟ್ಟಿ ಆನಂತರ ಅವರನ್ನ ಖಾರದ ಪುಡಿ ಎರಚಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಲಾಗಿತ್ತು. ಈಗಾಗಲೇ ಈ ಒಂದು ಘಟನೆಗೆ ಸಂಬಂಧಪಟ್ಟಾಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈಗ ಪಲ್ಲವಿ ಮತ್ತು ಕೃತಿ ಪೊಲೀಸರು ಮುಂದೆ ಹೇಳಿದ್ದಾರೆ. ಕೊಲೆ ಮಾಡಿದ್ದು ನಾವೇ ಮತ್ತು ಕೌಟುಂಬಿಕ ಕಲಹ ಮತ್ತು ನಮ್ಮ ಅವರಲ್ಲಿ ನಡೆದಂತ ಜಗಳ ಈ ಒಂದು ಕೊಲೆಗೆ ಕಾರಣ ಅಂತೇಳಿ ಈಗ ಪೊಲೀಸರು ಮುಂದೆ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಬಹಳ ಪ್ರಮುಖವಾಗಿದ್ದು FIR ನಲ್ಲಿ ಈಗ ಮಾನಸಿಕ ಅಸ್ವಸ್ಥರಾಗಿದ್ರು ಅನ್ನುವಂತಹ ಒಂದು ಮಾಹಿತಿಯನ್ನ ಕಾರ್ತಿಕೇಶ್ ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಕೊಲೆಗೆ ಮಾನಸಿಕ ಸ್ಥಿಮತಿಯನ್ನ ಕಳ್ಕೊಂಡು ಈ ಒಂದು ಕೊಲೆ ಮಾಡಲಾಗಿದೆ ಅಂತ ಹೇಳಿ ಪೊಲೀಸರು ಕೂಡ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ. ಹಾಗಾಗಿ ಇನ್ನ ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಂಡ ನಂತರ ಅವರನ್ನ ಕೋರ್ಟ್ ಮುಂದೆ ಕೂಡ ಹಾಜರುಪಡಿಸ್ತಾರೆ. ವಿದ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ.